ಶಾಸಕರಾದಂತಹ ಮಾನ್ಯ ಸಿಂದಗಿ ಶಾಸಕರಾದಂತಹ ಶ್ರೀ ಅಶೋಕ್ ಮನಗೂಳಿ ಸರ್ ಅವರು ಇವಾಗೇನು ತಮ್ಮ ಜೋಡು ರಸ್ತೆಗಳ ಅಗಲೀಕರಣ ಆಗಿರ್ಬೋದು ಮತ್ತು ನಗರ ಸೌಂದರ್ಯೀಕರಣ ಆಗಿರ್ಬೋದು, ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿದ್ದಾರೆ. ಇವತ್ತು ಇದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪಾಲ್ಮೇಲ್ಗೆ ಹೋಗುವಂತ ರಸ್ತೆ ಅಗಲೀಕರಣ ಮತ್ತೆ ಬೀದಿ ದೀಪಗಳನ್ನ ಮೀಡಿಯಂತರ ಮಧ್ಯದಲ್ಲಿ ಅಳವಡಿಸ್ ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ಪರಿಕಲ್ಪನೆಯನ್ನ ತಂದು ಸಿಂದಗಿಯನ್ನ ಅಭಿವೃದ್ಧಿಯತ್ತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ರಾಷ್ಟ್ರ ಲಾಂಛನವನ್ನ ಈ ಸರ್ಕಲ್ ರೂಪದಲ್ಲಿ ತರಬೇಕು, ಒಂದು ರಾಷ್ಟ್ರಾಭಿಮಾನ, ಒಂದು ದೇಶಾಭಿಮಾನ ಮೂಡುವಂತ ಒಂದು ಅಭಿ ಮಕ್ಕಳಲ್ಲಿ, ಸಾರ್ವಜನಿಕರಲ್ಲಿ ಮೂಡಬೇಕು. ಮತ್ತೆ ನೀವು ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು ಹಲವಾರು ಸಂದರ್ಭಗಳಲ್ಲಿಯೂ ಕೂಡ ಈ ಸರ್ಕಲ್ ತನ್ನದೇ ಆದಂತ ಒಂದು ಪ್ರಾಮುಖ್ಯತೆಯನ್ನ ಜನರಿಗೆ ತಿಳಿಸಿಕೊಡುವಂತ ಒಂದು ಕಾರ್ಯವನ್ನ ಮಾಡುತ್ತೆ. ಈಗಾಗಲೇ ಮಾನ್ಯ ಶಾಸಕರು ಕೂಡ ಆ ಪೊಲೀಸ್ ಇಲಾಖೆಗೆ ಸಿಸಿಟಿವಿ ಸರ್ವೆಲೆನ್ಸ್ ಕೂಡ ಮಾನ್ಯ ಶಾಸಕರು ಭರವಸೆಯನ್ನ ಕೊಟ್ಟಿದ್ದಾರೆ. ಮುಂಬರುವಂತಹ ದಿನಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾಸು ಮತ್ತೆ ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ಗೆ ಸಂಬಂಧಪಟ್ಟಂತೆ ಈಗ ವಿಜಯಪುರ ಸಿಟಿಯಲ್ಲಿನೂ ಕೂಡ ನಾವು ಇದನ್ನ ಮಾಡ್ತಾ ಇದ್ದೀವಿ. ಅದನ್ನ ಮುಂದೆ ಸಿಂದಗಿಯಲ್ಲಿನೂ ಕೂಡ ನಾವು ಮಾಡೋಣ ಅಂತಂತೇಳಿ ಸಾಹೇಬರು ಈಗಾಗಲೇ ಹೇಳಿದ್ದಾರೆ. ಸೊ ಮುಂಬರುವಂತ ದಿನಗಳಲ್ಲಿಯೂ ಕೂಡ ಅದು ತನ್ನಂತರ ಆಗುತ್ತೆ. ಸೊ ಜನವರಿ ಸೊ ಜನವರಿಗೆ ಸರ್ ಅದನ್ನ ಮಾಡಿಕೊಟ್ರು ಅಂತಂತಂದ್ರೆ ಇಲ್ಲಿನೂ ಕೂಡ ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ಗೆ ಟ್ರಾಫಿಕ್ ಸಿಗ್ನಲ್ಸ್, ಸಿಸ್ಟಮ್ಸ್, ಕ್ಯಾಮ್ರಾಸು ಕೂಡ ವಿಜಯಪುರ ಸಿಟಿಯಲ್ಲಿ ನಾವೇನೀಗ ಆಲ್ರೆಡಿ ಮಾಡ್ತಾ ಇದ್ದೀವಿ, ಮತ್ತೆ ಮುದ್ದೇಬಿಹಾಳದಲ್ಲಿನೂ ಕೂಡ ನಾವು ಮಾಡ್ತಾ ಇದ್ದೀವಿ. ತದನಂತರ ಶಾಸಕರು ಸರ್ ಕೂಡ ಇಲ್ಲಿ ಜನವರಿಗೆ ಆ, ಅನುದಾನವನ್ನ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಮುಂಬರುವಂತ ದಿನಗಳಲ್ಲಿಯೂ ಕೂಡ ಟ್ರಾಫಿಕ್ ವ್ಯವಸ್ಥೆ ಇಂಪ್ರೂವೈಸ್ ಆಗೋದ್ರಲ್ಲಿ ಮತ್ತೆ ಅವಘಡಗಳನ್ನ ಕಡಿಮೆ ಮಾಡೋದ್ರಲ್ಲಿ ಮತ್ತೆ ರಸ್ತೆಯಲ್ಲಿ ಆಗುವಂತ ಕ್ರೈಮ್ಗಳನ್ನ ತಡೆಗಟ್ಟುವಲ್ಲಿ ಆ ಟೆಕ್ನಾಲಜಿ ನಮಗೆ ಬಹಳ ಸಹಕಾರಿಯಾಗುತ್ತೆ. ಅದನ್ನು ಕೂಡ ಮುಂಬರುವಂತ ದಿನಗಳಲ್ಲಿ ಸಾಹೇಬರು ಮಾಡಿಕೊಡ್ತಾರೆ ಅನ್ನುವಂಥದ್ದು ಭರವಸೆ ಇದೆ. ಎಲ್ಲರಿಗೂ ಧನ್ಯವಾದ.